ಹೆಣ್ಮಕ್ಳು ಪಾಪ ಡ್ರೆಸ್ ಮಾಡಿಕೊಂಡು ವೇಲ್ ಹಾಕೊಂಡು ಹೋಗಿರ್ತಾರೆ. ಹಾಗಿದ್ರೆ ವೇಲ್ ತೆಗಿಸ್ತೀರಾ? ಅಥವಾ ಇಡೀ ನಮ್ಮ ಹಿಂದೂ ಸಮಾಜದಲ್ಲಿ ಅದೊಂದು ಸಂಸ್ಕೃತಿ ಸಂಸ್ಕಾರ, ಉಡ್ದಾರ ಹಾಕೊಂಡು ಹೋಗಿರ್ತಾರೆ, ಎಲ್ಲರದ್ದು ಉಡ್ದಾರ ಬಿಚ್ಚಿಸ್ತೀರಾ? ಯಾವ ಇದರಿಂದ ನೀವು ಅವ್ರನ್ನ ಮಕ್ಕಳನ್ನ, ಬ್ರಾಹ್ಮಣರ ಮಕ್ಕಳಿಗೆ ನೀವು ಈ ರೀತಿ ನೀವು ತೇಜೋವಧೆ ಮಾಡಿ ಅವ್ರ ಭವಿಷ್ಯ ಹಾಳು ಮಾಡ್ಲಿಕ್ಕೆ ಹೊರಡ್ತಾ ಇದ್ದೀರಾ? ಬ್ರಾಹ್ಮಣರ ಮೇಲೆ ಮೂತ್ರ ಮಾಡ್ತೇನೆ ಕಶ್ಯಪ್ ವಿವಾದ. ಇವು ಹುಚ್ಚನ, ಇವನಿಗೆ ತಲೆ ಸರಿ ಇಲ್ವಾ? ಯಾವುದೇ ಇನ್ಸ್ಟಾಗ್ರಾಮ್ನಲ್ಲಿ ಯಾರೋ ಅನುರಾಗ್ ಕಶ್ಯಪ್ ಅಂತ, ಅನುರಾಗ್ ಕಶ್ಯಪ್ ಅಂದ್ಬಿಟ್ಟು ಇಂತಹ ಹೇಳಿಕೆಯನ್ನು ಕೊಡ್ತಾರಲ್ಲ, ಇದನ್ನು ಸರ್ಕಾರ ತಕ್ಷಣದಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕಾಗಲ್ಲ? ನಾವು ತಗೋಬೇಕಾದನ್ನ. ಎಲ್ಲರ ಹಿತವನ್ನು ಕಾಪಾಡಲಿಕ್ಕೆ ಸರ್ಕಾರಗಳಿರೋದು, ಸಂವಿಧಾನದಲ್ಲಿ ಪ್ರತಿಯೊಬ್ಬರ ಹಿತರಕ್ಷಣೆ ಮಾಡಲಿಕ್ಕೆ ಸರ್ಕಾರಗಳಿರೋದು. ನಾವು ಅವ್ರನ್ನ ಚುನಾಯಿಸೋದು ಅದಕ್ಕೋಸ್ಕರ. ಅದು ಬಿಟ್ಟು ಇವನು ಯಾರೋ, ಇವನು ಅಯೋಗ್ಯ, ಇವನಪ್ಪ, ಇವನ್ ತಲೆಯಿಂದಲೇ ಇರೋನು ಬ್ರಾಹ್ಮಣರ ಮೇಲೆ ಮೂತ್ರ ಮಾಡಲಿಕ್ಕೆ ಅವನ ತಂದೆ ಮಗನೇ ಆಗಿದ್ರೆ ಈ ಕೆಲಸವನ್ನು ಅವನು ಮಾಡಲಿ, ನಾವು ಇದನ್ನ ಸವಾಲಾಗಿ ತಗೊಳ್ತೀವಿ. ಹುಡುಗಾಟಿಗೆ ತಿಳ್ಕೊಂಡಿದ್ದಾರೆ ಬ್ರಾಹ್ಮಣರಂದ್ರೆ.